ನಮ್ಮ ಮಹಾನಾಯಕ ಮತ್ತು ಇಲ್ಲಿ ವಿಷಕನ್ಯೆಯ ಒಂದು ದೊಡ್ಡ ಪ್ರಮಾಣ ಸೊಕ್ಕಿನ ಸೊಕ್ಕಿನ ರಾಜಕಾರಣಕ್ಕೆ ಆದ್ರೆ ಪಾಪ ನಮ್ಮ ಸಿದ್ದರಾಮ ಬಗ್ಗೆ ಹೇಳಿದ್ರು, ಸಿದ್ದರಾಮಯ್ಯ ಯಾವಾಗೂ ಸೊಕ್ಕು ಮಾಡಿಲ್ಲ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರ್ಬೋದು ವಿರೋಧ ಪಕ್ಷ, ಅವರು ಯಾವಾಗೂ ನಮ್ಮ ನಮ್ಮ ಪಕ್ಷಕ್ಕಾಯ್ತು ನಮಗದು ಯಾವಾಗೂ ಇನ್ಶ ಭಾಳ ಅಸಹ್ಯ ಮಾಡಿಲ್ಲ. ಈ ಮಹಾನಾಯಕ ಈ ವಿಷಕನ್ಯಂದ ದರ್ಪ ಮುಗಿದಿತ್ತು ನಮ್ಮ ಕತೆ. ನಾವು ಹಿಮಾಲಯಕ್ಕೆ ಹೋಗೋದಾಗಿತ್ತು. ನಾವೇನಾರ ಈ ಸೋತಿದ್ದು ಅಂದ್ರೆ ನಾವು ಸಾಧುವಾಗಿ ಹಿಮಾಲಯಕ್ಕೆ ಹಿಮಾಲಯ ಹಿಮಾಲಯ ಒಂದು ಜಾಗ ನೋಡಿ ಬಂದಿದ್ನ. ಯಾಕೆ ಬೈನ್ ಸೊ ಪದೇ ಪದೇ ಸೋತ್ರೆ ಮತ್ತೆ ಮೇಲೆ ಹೋಗೋದು ನಮ್ಗೆ ಅಸಹ್ಯ, ಉಳ್ಕಿದಾಗೈತೆ ನಮ್ಗೆ ಹೋಗಕ್ಕೆ ಆಗೋದಿಲ್ಲ. ಒಂದ್ಸಲ ಸೋಲು ಚಲೋ, ಪದೇ ಪದೇ ಸೋಲಾದ್ರೆ ನಾವು ಲೀಡರ್ ಅನ್ಸೋಕೆ ನಾಲಾಯಕ ಹಾಕು ನಾವು. ಆ ಒಂದು ಉದ್ದೇಶದಿಂದ ನಾವು ಭಾಳಷ್ಟು ಎಲ್ಲ ಒತ್ತು ಹೊರಗಿಟ್ಟು ನಾವು ಇಲ್ಲಿ ಎಲೆಕ್ಷನ್ ಆಡಿದ್ವು. ನಮ್ಮ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರು ಏನು ದುಡ್ಡು ನೋಡಲಿಲ್ಲ, ಒಂದು ಚಹಾ ನೋಡಲಿಲ್ಲ, ತಮ್ಮದೇ ಆದಂಥ ಸೈಕಲ್ ಮೋಟ್ರ್ ಹಿಡ್ಕೊಂಡು ಸೈಕಲ್ ಹಿಡ್ಕೊಂಡು ಮೂಲೆ ಮೂಲೆ ಅಡ್ಡಾಡಿ ಇವತ್ತು ಭಾರತೀಯ ಜನತಾ ಪಕ್ಷ ಗಟ್ಟಿಯಾದವನ ಓಟ್ ಹಾಕಿರು. ಯಾಕಪ್ಪ ಅಂದ್ರೆ ನಾವು ಎಲೆಕ್ಷನ್ದಲ್ಲಿ ಎಷ್ಟು ದೊಡ್ಡ ಪ್ರಮಾಣದ ನಮಗೆ ಟೆನ್ಷನ್ ಆಗೈತಲ್ಲ, ಯಾಕಂದ್ರೆ ಅವ್ರು ದುಡ್ಡು ಸೂರ್ಯಾಡ್ರು ಮನೆ ಮನೆಗೆ ಎಷ್ಟು ರೊಕ್ಕ ಕೊಟ್ಟು ನಿಮ್ಗೆ ಗೊತ್ತೈತೆ, ಇಲ್ಲಿ ಪ ಇಲ್ಲಿ ಹೇಳಕ್ಕೆ ಬರೋದಿಲ್ಲ. ಓಟ್ಗೆ ರೊಕ್ಕ ಕೊಟ್ಟು ಗೊತ್ತೈತೆ. ಒಂದೇನೋ ಫಂಕ್ಷನ್ ಐತೆ ಅಂದ್ರೆ ಎಷ್ಟು ರೊಕ್ಕ ಕೊಟ್ಟು ನೋಡಿದ್ರಿ. ನಾವು ಖಾಲಿಗೆ ಹೋಗುದು, ನಾವು ನಮ್ಮ ನಿಮ್ಮ ನಮ್ಮ ನಿಮ್ಮ ಮಾರಿ ಫಂಕ್ಷನ್ ಮಾಡಿದ್ರೆ ನಿಮ್ಮ ಮಾರಿ ನೋಡೋದು, ನೀವು ಹೂವು ಹಾಕೋದ ನೀವು ಹಾಕೋ ರೊಕ್ಕ. ನಾವೇ ಅವ್ರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಮೊದಲು ಏನು ಮಾಡಿದ್ರು, ಜೀಪ ಹೂವು ಕೊಟ್ಟು ಕಳ್ಸಾರ ಅವ್ರು ರೊಕ್ಕ ಕೊಟ್ಟು ಅವರ ಅವ್ರು ಹಾಕ್ಸೋಳಾರ. ನಾವು ನೀವು ಹಾಕಿದಾಗ ಹೂವು ಹಾಕ್ಬೇಕು, ನಾವು ರೊಕ್ಕ ಕೊಟ್ಟು ಹಾಕ್ಸಿಲ್ಲ ನಾವೇನು. ಹಿಂಗೆ ಪರಿಸ್ಥಿತಿಯಾಗ ಇಂಥ ಸಂದರ್ಭ ಎಲೆಕ್ಷನ್ ಆಡ್ಬೇಕಾದ್ರೆ ಭಾಳ ಕಷ್ಟ ಆಗಿತ್ತು. ಕೊನೆಗೆ ದೇವರು ನಮ್ಮ ಪಾಲಿಗೆ ಬೆನ್ನಿಗೆ ನಿಂತು ಯಶ ಕೊಟ್ಟ. ಯಾಕಪ್ಪ ಯಾಕೆ ಇಪ್ಪತ್ತೊಂಬ ಐದು ವರ್ಷ ಗ್ಯಾಪ್ ಇತ್ತು ಅದು ಓಟ್ ಆದ ಕೂಡಲೇ. ನಾ ಓಟ್ ಹಾಕಿ ಸಂಜೆ ಐದು ಗಂಟೆಗೆ ಅಮೆರಿಕಾಗೆ ಹೋಗ್ಬಿಟ್ನೆ. ಇಲ್ಲಿ ಇರಾಕಿಲ್ಲ, ಮೂರದರಿಗೆ ವಾಪಸ್ ಬಂದ, ನಮ್ಮ ಮೂರದ ರಾತ್ರಿ ಬಂದನ. ಯಾಕೆ ಇಲ್ಲಿದ್ದ ಟೆನ್ಷನ್ ಆಕೈತಿ, ಶುಗರ್ ಬಿ ಪಿ ಹೆಚ್ಚಾಗಿ ಮತ್ತೆ ಅದು ರೋಗ ಆಗತ್ತೆ ಬೇಡ ಹೋಗೇಬಿಟ್ಟು. ನಾ ಏಳನೇ ತಾರೀಕು ಓಟ ಐದು ಗಂಟೆಗೆ ಸಾಹೇಬ್ರು ಹೇಳಿದ್ನ, ಆಗ ಯಾಕೆ ಇಲ್ಲಿ ಇರಂಗಿಲ್ಲ, ನಮ್ಗೆ ಟೆನ್ಷನ್ ಆಕೈತಿ, ಸುಮ್ಮ ಅದು ಭಾಳ ವಾತಾವರಣ ಕೆಡಿಸ್ಯಾರು, ಅಲ್ಲಿ ಗೆಲುವು ನಮ್ದು ಆಕೈತೆ, ನನಗೆ ವಿಶ್ವಾಸ ಐತೆ, ಬಟ್ ನಮ್ಮ ಮಂದಿಗೆ ವಿಶ್ವಾಸ ಇಲ್ಲ. ಅಲ್ಲಿ ನಾನು ನ್ಯೂಯಾರ್ಕ್ದಾಗ ಇದ್ದಾಗ ಫೋನ್ ಮಾಡ್ರೆ ಒಬ್ಬರು ಹೇಳ್ಬೇಕಲ್ಲ ಗೆದ್ದಿತ್ತೈತೆ, ಇಲ್ರಿ ಯಾಕೋ ಸಂಶಯ ಬರತ್ತೇನೆ ಅವ್ರು. ನಾ ಅಲ್ಲಿ ಕಡೆಗೆ ತಲೆ ಕಟ್ಟಿ ಹೇಳಿ ಲಾಸ್ಟಿಗೆ ಹೇಳಿನ, ಒಂದೂವರೆ ಲಕ್ಷಕ್ಕಿಂತ ಕಡಿಮೆ ಓಟ ಬಿದ್ದರೆ ನಮ್ಮ ಸೀಟ್ ಗೆದ್ದಿದ್ದೈತೆ. ನಮ್ಮ ಅದಕ್ಕೆ ಒಂದೂವರೆಕ್ಕಿಂತ ಕಡಿಮೆ ಆದ್ರೆ ನಾ ಎಮ್ ಎಲ್ ಎಸ್ ರಾಜೇಂದ್ರ ರಾಜಕೀಯ ನಿವರ್ತಕಂತ ಹೇಳಿ ಕಡೆಗೆ ನಮ್ಮ ಬೇಕಾದ್ರೆ ಹೇಳಿ ಅಲ್ಲಿ ಎಲ್ಲಾರು ರಗಡ್ ಮಂದಿ ಹೆಸರು ಹೇಳ್ತ ಬೇಕು ಕೇಳ್ಕೊಂಬರ್ರಿ. ಅಶೋಕ ಸೂದಿ, ನಮ್ಮ ಸತೀಶ್ ಶೆಟ್ಟಿ ಹುಬ್ಬಳ್ಳಿಯಾಗದಾರ ಕೇಳ್ಕೊಂಬರ್ರಿ ಹೇಳಿದ್ರು. ನಾ ಹೇಳಿದ್ನ, ನೇರವಾಗಿ ಹೇಳಿದ್ನ, ಯಾಕಂದ್ರೆ ನಮ್ಮ ಜನರ ಮೇಲೆ ವಿಶ್ವಾಸ, ಯಾಕಂದ್ರೆ ನಮ್ಮ ಬೆಳಗಾವಿ ಪಾರ್ಲಿಮೆಂಟ್ದಾಗ ವಿಶೇಷವಾಗಿ ಅರಭಾವಿ ಗೋಕಾಕ ಸೌತ ಇದ್ರ ಬಗ್ಗೆ ಭಾಳ ಕಾಳಜಿ ಇತ್ತು. ಆದ್ರೆ ಅದು ಗ್ರಾಮೀಣದಾಗ ಐವತ್ತು ಸಾವಿರ ಲೀಡ್ ಕೊಡೋದು ಗ್ರೇಟ್.
ಗ್ರಾಮೀಣ ಕ್ಷೇತ್ರದಲ್ಲಿ ಅಲ್ಲಿ ನಮ್ಮ ಹದಿನೈದು ಸಾವಿರ ಮಟ್ಟ ಹಾಕತ್ ಲೆಕ್ಕ ನಮ್ಮದು ಐವತ್ತು ಸಾವಿರ ಲೀಡ್ ಆತು. ಯಾಕೆ ಆತಂದ್ರೆ ಗೊತ್ತೈತಂದ್ರೆ ಅಲ್ಲಿ ದಬ್ಬಾಳಿಕೆ, ಬಡವರು ಭೂಮಿ ಕಸ್ಕೋದು, ಬಡವ್ರ ಭೂಮಿ ಮೇಲೆ ಉತ್ತಾರ ಅಂತ ಮೆಸೇಜ್ ಇರಿಸೋದು, ಆಮೇಲೆ ನೀವು ಕಡಿಮೆ ಮಾಡಾಕ ಕಡಿಮೆ ಮಾಡ್ತು ನಾವು ನಮ್ಗೆ ಬರ್ದು ಕೊಡ್ರಿ ಅನ್ನೋದು, ಆ ಒಂದು ಉದ್ದೇಶಕ್ಕೆ ಇವತ್ತು ಐವತ್ತು ಸಾವಿರ ಲೀಡ್ ಆಗೈತೆ ಗ್ರಾಮೀಣ. ಹಂಗೆ ಹೋಗೋದಾಗೈತೆ ಅವಾಗ ಏಳು ಸಲ ಆರು ಸಲ ಕಾರಣ ಅಂದ್ರೆ ಇದಕ್ಕೆ ಕಾರಣ. ಇನ್ನು ಮುಂದಿನ ಸಲ ಗ್ರಾಮ ಗ್ರಾಮೀಣದಲ್ಲಿ ಯಾಕೆ ಹಿಂಗೆ ಆದಪ್ಪ ಅಂದ್ರೆ ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಯಾವ ಭಾಳ ಕರೆ ಹಂಗೆ ಮೇನ್ ಅಂದ್ರೆ ಬಡವ್ರ ಭೂಮಿ, ಅದು ವಿಶೇಷ ಮರಾಠ ಮಂದಿ ಭೂಮಿ. ಬೆಳಗಾವಿ ಸುತ್ತಮುತ್ತಲಿನಂಥ ಮರಾಠ ಮನೆಗೆ ಪಾಪ ಅಸಹಾಯಕರು ಕನ್ನಡ.